ನಾವು ಸಂಭೋಗ ಮಾಡೋ ಸಮಯ ಹಾಗೂ ನಮ್ಮ ಮನಸ್ಥಿತಿಗಳು ಎಷ್ಟು ಮುಖ್ಯ ಅನ್ನೋದು. ಒಂದು ಕನ್ಸೆಪ್ಷನ್ ಆಗಬೇಕು ಅಂದರೆ ನಾವು ಒಳ್ಳೆ ಪ್ರಜೆಗಳನ್ನ ನಾವು ಉತ್ಪತ್ತಿ ಮಾಡಬೇಕು, ಒಳ್ಳೆ ಆರೋಗ್ಯವುಳ್ಳ ಪ್ರಜೆಗಳನ್ನ ಉತ್ಪತ್ತಿ ಮಾಡಬೇಕು ನಾವು. ಸೊ ನಮ್ಮ ಆಯುರ್ವೇದದಲ್ಲೂ ಹೇಳ್ತಾನೆ ಅವನು, ಸಂಭೋಗ ಮಾಡೋ ಟೈಮಲ್ಲಿ ನಿಮಗೆ ಎಂತ ಯಾವ ಥರ ಮಗು ಬೇಕು ಅನ್ನೋದು ಇಬ್ಬರು ದಂಪತಿಗಳು ಡಿಸೈಡ್ ಮಾಡಿ ಅಂಥವ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ, ಅವ್ರ ಥರ ಚಟುವಟಿಕೆಗಳು ಮಾಡಬೇಕು.
ಹ್ಮ್
ಈಗ ಜಸ್ಟ್ ಎಕ್ಸಾಂಪಲ್ ನಾನೊಂದು ಚಿಕ್ಕದಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅಕಸ್ಮಾತಾಗಿ ನಾನು ನನ್ನ ಹೊಟ್ಟೆಯಲ್ಲಿ ಒಳ್ಳೆ ಒಬ್ಬ ಪಾಲಿಟಿಷಿಯನ್ ಹುಟ್ಟಬೇಕು ಅಂತ ಅಂದ್ಕೊಂಡು ಇಚ್ಛೆ ಇತ್ತು ಅಂದರೆ, ಗರ್ಭ ಆಗಕ್ಕೆ ಮುಂಚೆ ಗರ್ಭದ ಟೈಮಲ್ಲಿ ಜಾಸ್ತಿ ಪಾಲಿಟಿಕ್ಸ್ ಬಗ್ಗೆ ಮಾತುಕತೆ ಮಾಡೋದು, ಪಾಲಿಟಿಕಲ್ ರ್ಯಾಲಿಗಳಲ್ಲಿ ಇನ್ವಾಲ್ವ್ ಆಗೋದು, ಅದ್ರ ಬಗ್ಗೆನೇ ಅದ್ರ ಬಗ್ಗೆ ಕತೆಗಳು ಓದೋದು, ರಾಜರ ಬಗ್ಗೆ ಓದೋದು, ಇದೆಲ್ಲ ಮಾಡ್ಕೊಂಡ್ರೆ ಆ ಹುಟ್ಟ ಮಗುನು ಅದಕ್ಕೆ ಒಲವು ಜಾಸ್ತಿ ಪಾಲಿಟಿಕ್ಸಲ್ಲಿ ಇರುತ್ತೆ ಅಂತ.
ಹ್ಮ್ ಹ್ಮ್ ಪೊಲಿಟಿಕಲ್ ಸೈನ್ಸ್ ತಿಳ್ಕೊಳ್ಳೋದು.
ಸೊ ಇದು ಒಂದು ಉದಾಹರಣೆ ನಾನು ಹೇಳ್ತಾ ಇದ್ದೀನಿ.